Arvind ಕೇಜ್ರಿವಾಲ್ಗೆ ಸುಪ್ರೀಂ ಕೋರ್ಟ್ನಿಂದ ಬಿಗ್ ರಿಲೀಫ್ ಸಿಕ್ಕಿದೆ. ಈ ಮೂಲಕ ಬಿಡುಗಡೆ ಭಾಗ್ಯ ಲಭ್ಯವಾಗಿದೆ. ಕೇಜ್ರಿವಾಲ್ಗೆ ಸುಪ್ರೀಂ ಕೋರ್ಟ್ನಿಂದ ಸಿಕ್ಕಿರುವಂತಹ ಬಿಗ್ ರಿಲೀಫ್ ಇದು. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನು ಮಂಜೂರಾಗಿದೆ. ಜಾಮೀನನ್ನ ಮಂಜೂರು ಮಾಡಿದೆ ಸುಪ್ರೀಂ ಕೋರ್ಟ್. ED ಬಳಿಕ CBI ಪ್ರಕರಣದಿಂದಲೂ ಕೂಡ ಅರವಿಂದ್ ಕೇಜ್ರಿವಾಲ್ಗೆ ಬಿಗ್ ರಿಲೀಫ್ ಲಭ್ಯವಾಗಿದೆ. ಅಂದಾಜು 6 ತಿಂಗಳ ಅವಧಿಯದು. 6 ತಿಂಗಳಿನಿಂದಲೂ ಕೂಡ ಕ್ಲಿಯರೆನ್ಸ್ ಅನ್ನ ಪಡೆದುಕೊಳ್ಳೋದಕ್ಕೆ, ಜಾಮೀನು ಪಡೆದುಕೊಳ್ಳೋದಕ್ಕೆ ಶತಾಯಗತಾಯ ಕಾನೂನಾತ್ಮಕ ಹೋರಾಟವನ್ನ ಆಮ್ ಆದ್ಮಿ ಪಾರ್ಟಿ ಮಾಡಿತ್ತು, ಸ್ವತಃ Aravind Kejriwal ಮಾಡಿದ್ರು. ಈ ನಡುವೆ ಜಾಮೀನು ಮಂಜೂರಾಗಿದೆ. ಅರವಿಂದ್ ಕೇಜ್ರಿವಾಲ್ಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಬಿಗ್ಗೆಸ್ಟ್ ರಿಲೀಫ್ ಇದು. ಜಾರಿ ನಿರ್ದೇಶನಾಲಯದಿಂದ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಬಂಧಿತರಾಗಿದ್ದಂತಹ ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ನೋಡಿ, ಈ ನಡುವೆ ಬಹಳ ಮುಖ್ಯವಾಗಿ ಆಮ್ ಆದ್ಮಿ ಪಾರ್ಟಿ ದೆಹಲಿಯಲ್ಲಿ ಯಾವ ವಿಚಾರವನ್ನು ಪ್ರಸ್ತುತಪಡಿಸ್ತಾ ಇರುತ್ತೆ ಅಂತ ಹೇಳಿದ್ರೆ, NDA ಆ ಕಪಿ ಮುಷ್ಟಿಯಲ್ಲಿ ಆಡಳಿತವನ್ನು ನಡೆಸಲಾಗದಂತಹ ಪರಿಸ್ಥಿತಿಗೆ ತಂದು ಬಿಡುತ್ತೆ ಅಂತ ಹೇಳಿ ಆಗಾಗ ಆರೋಪವನ್ನು ಮಾಡ್ತಾ ಇರುತ್ತೆ. ಈ ನಡುವೆ ಜಾರಿ ನಿರ್ದೇಶನಾಲಯ ಹಾಗೆಯೇ CBI ಪ್ರಕರಣದಲ್ಲಿ ಜೈಲು ಸೇರಬೇಕಾಗಿತ್ತು. ಕಳೆದ ಸತಿ ಅಂತೂ ಬೇಲ್ ಸಿಕ್ಕಿದ್ರೂ ಕೂಡ CBI ಪ್ರಕರಣದಲ್ಲಿ ಮತ್ತೆ ಜೈಲಿಗೆ ಹೋಗುವಂತಹ ಅನಿವಾರ್ಯ ಸ್ಥಿತಿ ಅರವಿಂದ್ ಕೇಜ್ರಿವಾಲ್ಗೆ ಬಂದೊದಗಿತ್ತು. ಇದೀಗ ನೋಡಿ, 6 ತಿಂಗಳ ಬಳಿಕ ದೆಹಲಿ ಸಿಎಂಗೆ ಬಿಡುಗಡೆ ಭಾಗ್ಯ ಲಭ್ಯವಾಗಿದೆ. ಮಾರ್ಚ್ 21ರಂದು ಬಂಧನವಾಗಿರ್ತಾರೆ Aravind Kejriwal. ಸೊ ಕಳೆದ ಸಲ ಎಲೆಕ್ಷನ್ ಇದ್ದಾಗಲೂ ಕೂಡ ಕೋರ್ಟ್ನ ಅನುಮತಿಯ ಮೇರೆಗೆ ಹೊರಗಡೆ ಬಂದು ಪ್ರಚಾರ ಕಾರ್ಯದಲ್ಲಿ Aravind Kejriwal ಭಾಗಿಯಾಗಿ ನಂತರ ಜೈಲಿಗೆ ಹೋಗುವಂತಹ ಅನಿವಾರ್ಯ ಸ್ಥಿತಿ ಬಂದೊದಗಿರತ್ತೆ. ನೋಡಿ, ಕಳೆದ ಜಾಮೀನಿನ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ ದೆಹಲಿ ಅಬಕಾರಿ ಲೈಸೆನ್ಸ್ ಹಗರಣ ಅದು, ಅದರಲ್ಲಿ ಬಂಧನಕ್ಕೊಳಗಾಗಿರ್ತಾರೆ AAP ಮುಖ್ಯಸ್ಥ ದೆಹಲಿ ಸಿಎಂ Aravind Kejriwal. ಕಳೆದ ಜುಲೈ ಸಂದರ್ಭದಲ್ಲಿ ಬಿಗ್ ರಿಲೀಫ್ ಸಿಕ್ಕಿರುತ್ತೆ. ಜಾರಿ ನಿರ್ದೇಶನಾಲಯದಿಂದ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಬಂಧಿತರಾಗಿರ್ತಾರೆ Aravind Kejriwal. ಸುಪ್ರೀಂ ಕೋರ್ಟ್ ಜಾಮೀನನ್ನು ಮಂಜೂರು ಮಾಡಿತ್ತು. ಆದರೆ ಪ್ರತ್ಯೇಕ ಮತ್ತೊಂದು ಪ್ರಕರಣದಲ್ಲಿ CBIನಿಂದ Aravind Kejriwal ಮತ್ತೆ ಬಂಧಿತರಾಗಬೇಕಾಗತ್ತೆ. ಹಾಗಾಗಿ ಅಂದಾಜು ನೋಡಿ 6 ತಿಂಗಳ ಅವಧಿ ಜೈಲುವಾಸವನ್ನು ಅನುಭವಿಸಿ ಈಗ ED ಮತ್ತು CBI ಈ ಎರಡೂ ಪ್ರಕರಣಗಳಿಂದ ಬಿಗ್ ರಿಲೀಫ್ ಅನ್ನು Aravind Kejriwal ಪಡೆದುಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.